ನೋಡ್ರಿ, ನಿನ್ನೆ ಎಂ ಬಿ ಪಾಟೀಲ್ ಏನು ಮಾತಾಡ್ಯಾರ ಉತ್ತರ ಇವತ್ತು ನಾವು ಕೊಟ್ಟಂಗೆ ಬರ್ಕೋರಿ. ನೀವು ಬಬಲೇಶ್ವರ್ನಾಗೆ ಸಮಾವೇಶ ಮಾಡ್ಲಕತ್ತೀವಿ ಅಂದ್ರೆ ಅರ್ಥೇನು? ಎಂ ಬಿ ಪಾಟೀಲ್ರ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಿದ್ದೀವಿ, ಅದರ ನಮ್ಮ ಹತ್ತು ಪಟ್ಟು ಕೂಡಿಸ್ತೀನಿ ಅಂದಾರ. ಇವತ್ತು ನಾವು ಸನಾತನ ಧರ್ಮದ ರಕ್ಷಣೆಗಾಗಿ ವೀರಶೈವರು ಲಿಂಗಾಯತರು ಒಂದೇ ಅನ್ನುವಂಥ ಸಂದೇಶ ಸಾರಲಿಕ್ಕೆ ಬಬಲೇಶ್ವರದಲ್ಲೇ ನಮ್ಮ ಏನು ಈಗಾಗಲೇ ಹೇಳಿದ್ರ ಬಸವಾದಿ ಪ್ರಮಥರ ಹಿಂದೂ ಸಮಾವೇಶವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ತಾಲೂಕಿನಲ್ಲಿ ಆಯಾ ವೀರಶೈವ ಲಿಂಗಾಯತರು ಇರ್ಬೋದು, ಹಿಂದೂಗಳು ಇರ್ಬೋದು, ಅವ್ರು ಮಾಡ್ತಾರೆ. ಕೊನೆಗೆ ಸಮಾರೋಪ ನಾವು ದಾವಣಗೆರೆಯಲ್ಲಿ ವಿರಾಟ ಹಿಂದೂ ಮಹಾಸಮಾವೇಶ ಮಾಡೋದ್ರ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಇನ್ನು ಮ್ಯಾಗ ಸನಾತನ ಧರ್ಮದ ಬಗ್ಗೆ, ವೀರಶೈವ ಲಿಂಗಾಯತರ ಬಗ್ಗೆ ಯಾವುದೇ ಸ್ವಾಮೀಜಿ ಮಾತಾಡಿದ್ರು, ಯಾವನೇ ರಾಜಕಾರಣಿ ಮಾತಾಡಿದ್ರು ನಾವು ಸುಮ್ಮ ಕುಂಡ್ರೋದಿಲ್ಲ. ಅದೇ ಭಾಷೆಯಲ್ಲಿ ಅದೇ ದಾಟಿಯಲ್ಲಿ ನಾವು ಉತ್ತರ ಕೊಡ್ತೀವಿ. ಆ ಬಸವಣ್ಣವರ ವಿಚಾರ ಇಟ್ಟುಕೊಂಡು ಬಳಿ ಹಾಕೋಬ್ಯಾಡ್ರಿ, ಮಾಂಸ ತಿನ್ರಿ, ದಾರು ಕುಡೀರಿ, ಆ ಹಂಗಾದ್ರೆ ಅವೆಲ್ಲ ಮಠಾಧೀಶರಿಗೆ ನಾನು ಒಂದು ಮಾತು ಹೇಳ್ತೀನಿ, ಬಸವಣ್ಣವರು ಯಾವುದೇ ಸ್ವಾಮಿಗಳಿಗೆ ಕಾಲು ಮುಗಿಬಾರ್ದು, ಪಾದ ಪೂಜೆ ಮಾಡಬಾರ್ದು ಅಂತ ಹೇಳ್ಯಾರ. ಅದಕ್ಕೆ ನಿಮ್ಮ ಮ್ಯಾಗ ನೀವು ಯಾರು ಯಾರು ಬಸವಣ್ಣನ ಹೆಸರು ಹೇಳಿ ನಾಟಕ ಮಾಡ್ಲಕತ್ತಾರ ಕರ್ನಾಟಕದಾಗ, ನಿಮ್ಮ ಮಠದಾಗ ಪಾದ ಪೂಜೆ ಬಂದಾಗಬೇಕು. ನೀವು ನಿಜವಾದ ಬಸವ ಅಭಿಮಾನಿಗಳಿದ್ರಿ. ಇಲ್ಲ ನಾಟಕ ಕಂಪ್ನಿ ಇದು ಇತ್ತಂದ್ರೆ ನಾವು ಎಲ್ಲರಿಗೂ ನಾವು ಹೇಳ್ತೀವಿ, ಇನ್ಮ್ಯಾಗ ಬ ಬಸವಣ್ಣನ ಹೆಸರು ಹೇಳ್ಕೊಂಡು ಸಮಾಜ ಒಡೆಯವರು ಪಾದ ಪೂಜೆಗೆ ಅನರ್ಹರು. ಸನಾತನ ಧರ್ಮದ ಡ್ರೆಸ್ ಇದೆ ಅದು ಕ್ಯಾಮಿ. ನೀವು ಸನಾತನ ಧರ್ಮ ಬೇಡ ಅಂದ್ರೆ ಮೊದಲಿಗೆ ಕ್ಯಾಮಿ ಬಿಟ್ಟು ಯಾರ್ಯಾರು ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂತೇನು ಬ ಹೊಡಿತಾರಲ್ಲ ಶಂಕ, ಅವ್ರ ಹಸಿರು ಅಂಗಿ ಹಾಕೊಂಡು ಅಡ್ಡಾಡ್ಬೇಕು.
ಸರ್, ಈಗ ಬಸವಣ್ಣ ಸಿದ್ಧಾಂತವನ್ನ ನಾವು ಪ್ರತಿಪಾದನೆ ಮಾಡ್ತಾ ಇದ್ದೀವಿ,
ಎಲ್ಲಿ ಹೇಳ್ಯಾರಿ ಸಿದ್ಧಾಂತ? ಯಾವ ಯಾವ ಸಿದ್ಧಾಂತ? ಕುಂಕುಮ ಹಚ್ಕೋಬೇಡತ್ ಬಸವಣ್ಣ ಹೇಳ್ಯಾರ, ಬಳಿ ಹಾಕೋಬೇಡತ್ ಬಸವಣ್ಣ ಹೇಳ್ಯಾರ, ಸನಾತನ ಧರ್ಮಕ್ಕೆ ಬೈಯತ್ ಬಸವಣ್ಣ ಹೇಳ್ಯಾರ. ಕೂಡಲ ಸಂಗಮ ದೇವತೆ ಯಾಕೆ ಉಪಯೋಗ ಮಾಡಿದ್ರು ಬಸವಣ್ಣವರು? ಅವರೊಬ್ಬರು ಆಸ್ತಿಕರಿದ್ರು. ಲಿಂಗಾಯತ ಧರ್ಮ ಎಲ್ಲಿ ಸ್ಥಾಪನೆ ಆಯಿತು, ಯಾರ್ಯಾರು ಸ್ಥಾಪನೆ? ಈಗ ಹೆಂಗ ಯಾರದೇ ಒಂದು ಧರ್ಮ ಆಗಲಿ, ಯಾವುದೇ ಒಂದು ಮಟ್ಟದ ಕಾರ್ಯಕ್ರಮದಾಗ ಏನಾಗ್ತದೆ, ಯಾರು ಸ್ಥಾಪಕರು ಯಾರು, ಅದ್ರ ಮುಂದಿನ ಯಾರ್ಯಾರ ಪೀಳಿಗೆ ಏನೈತೆ ನಿಮ್ಮಲ್ಲಿ ದಾಖಲೆ ಏನೈತೆ? ನೀವು ಎಲ್ಲ ಹೇಳ್ತೀರಿ ಲಿಂಗಾಯತರ ಅಂತೇಳಿ. ಅನುಭವ ಮಂಟಪ ಕಟ್ಟಿದ್ರು. ಅನುಭವ ಮಂಟಪದ ಅಧ್ಯಕ್ಷರು ಯಾರು? ಅಲಂ ಪ್ರಭುಗಳು. ಅಲ್ಲಮ ಪ್ರಭು ಯಾರು? ದಲಿತರು. ಇಡೀ ಹಿಂದೂ ಸಮಾಜದಲ್ಲಿರುವಂಥ ಪ್ರತಿಯೊಂದು ಜಾತಿ ಸಮುದಾಯದ ಒಬ್ಬೊಬ್ಬ ಶರಣರಿದ್ದರು.
ಅವರೆಲ್ಲರೂ ಹಿಂದೂ ಸಮಾಜದಲ್ಲಿರುವಂಥ ಮೂಢನಂಬಿಕೆಗಳ ವಿರುದ್ಧ ಹೋರಾಟ ಮಾಡಿದ್ರೆ ವಿನಃ ಸನಾತನ ಧರ್ಮಕ್ಕೆ ಎಲ್ಲಿಯೂ ಬೈದಿಲ್ಲ, ಪಂಚಪೀಠಗಳಿಗೆ ಬೈದಿಲ್ಲ. ಕೂಡಲ ಸಂಗಮ ಸ್ವಾಮಿಗಳ ಏನು ನಮ್ಮ ಕೂಡಲ ಸಂಗಮ ಅಂತ ಏನು ಹೇಳಿದ್ದಾರೆ, ಕೂಡಲ ಸಂಗಮನಾಥನ ಹೆಸರೇನು ತಗೊಂಡಾರಂದ್ರೆ ಬಸವಣ್ಣವರು ಈಗ ಹ್ಯಾಂಗ ಬಹಳಷ್ಟು ಜನ ಸಮಾಜ ಸುಧಾರಕರು ಈ ದೇಶದಲ್ಲಿ ಆಗೋಗ್ಯಾರೆ. ರಾಜಾರಾಮ್ ಮೋಹನ್ ರಾಯರ್ ಇರ್ಬೋದು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಬುದ್ಧ ಇರ್ಬೋದು, ಅದೇ ರೀತಿ ನಮ್ಮ ಯಾರು ಮಹಾರಾಷ್ಟ್ರದ ಶಿಕ್ಷಣ ಮಾಡಿದಂಥ ಆ ಮಹಾತ್ಮ ಜ್ಯೋತಿಬಾ ಫುಲೆ ಇರ್ಬೋದು, ಸಾವಿತ್ರಿಬಾಯಿ ಫುಲೆ ಇರ್ಬೋದು, ಇವರೆಲ್ಲ ಸಮಾಜದಲ್ಲಿ ಅಂಕುಡೊಂಕುಗಳನ್ನು ತಿದ್ದಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡದಂತೆ ಬಸವಣ್ಣವ್ರು ಹೋರಾಟ ಮಾಡ್ಯಾರ.
ಈಗ
ಅವ್ರು ಎಲ್ಲರೂ ಹಿಂದೂ ಅನ್ನೋ ಶಬ್ದ ಉಪಯೋಗ ಮಾಡ್ಯಾರ.
ಸರ್ ಇನ್ನೊಂದು ಕೊನೆಯದು
ನಿಮ್ಮ ಕೂಡ ವಂಚ ವಚನದಾಗ ಎಲ್ಲರೂ ಹಿಂದೂ ಶಬ್ದದ ಬಗ್ಗೆ ಟೀಕೆ ಎಲ್ಲಾದ್ರೂ ಇದ್ರೆ ತೋರ್ಸ್ರಿ.
ಸರ್, ಒಂದು ಪ್ರತಿ ಕಾಂಗ್ರೆಸ್ ಸರ್ಕಾರ ಬಂದಾಗೊಮ್ಮೆ ಧರ್ಮ ಮತ್ತು ಜಾತಿ ಒಡೆಯುವಂತ ಒಂದು ಹುನ್ನಾರ ಮಾಡ್ತಾರೆ.
ಈಗ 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 ಎಂ ಬಿ ಪಾಟೀಲ್ ಏನ್ ಹೇಳ್ತಾರೆ, ಯತ್ನಾಳ್ ಅವ್ರಿಗೆ ಕೇವಲ ವಿಜಯಪುರ ನಗರದ ಜನರ ಬೆಂಬಲ ಮಾತ್ರ ಇದೆ.
ಯಾಕೆ ಯಾಕಂದ್ರೆ ಮೊದಲೇನು ಗೌರ್ಮೆಂಟ್ ಇದ್ದಾಗ ಅಲ್ಲ, ಮೊದಲೇನು ಗೌರ್ಮೆಂಟ್ ಇದ್ದಾಗ ಪ್ರತ್ಯೇಕ ಲಿಂಗಾಯತ ಧರ್ಮ ಮಾಡ್ಬೇಕಂತ ಹೇಳಿ ಬಂದ್ರು. ಈಗಿನ ಗೌರ್ಮೆಂಟ್ ಬಂದಾದ್ಮೇಲೆ ಇನ್ನೊಂದು ಸ್ಟಾರ್ಟ್ ಮಾಡಿದಾರ. ಈ ನಿಟ್ಟಿನಲ್ಲಿ ಅವ್ರಿಗೆ ಏನು ಯಾವ ತರ ಉತ್ತರ ಕೊಡ್ತಿರ್ತಾವ ಅಂತ ಹೇಳಿ.
ಎರಡ್ ಸಾವಿರ ಹದಿನೆಂಟಕ್ಕೂ ಈ ರಾಜ್ಯದ ಜನ ಉತ್ತರ ಕೊಟ್ಟಾರೆ, ಎರಡ್ ಸಾವಿರ ಇಪ್ಪತ್ತೆಂಟಕ್ಕೂ ಈ ಜನ ಉತ್ತರ ಕೊಡ್ತಾರೆ.
ಸರ್, ಈಗ ಎಂ ಬಿ ಪಾಟೀಲ್ ನಿಮ್ ತಿಂಡಿ ಏನೈತಿ ಮುಂದಿನ ಸತಿ ನೋಡೋಣ ಅಂತ ಹೇಳಿ ಹೇಳ್ತಾರೆ. ಏನು ಯತ್ನಾಳ್ ಅವ್ರ ತಿಂಡಿ ಏನೈತಿ ಮುಂದಿನ ಬಿಜಾಪುರ ಎಲೆಕ್ಷನ್ ನೋಡೋಣ ಅಂತ ಹೇಳಿ ಓಪನ್ ಆಗಿ ಮಾತಾಡಿದ್ದಾರೆ ಎಂ ಬಿ ಪಾಟೀಲ್.
ನೋಡ್ರಿ, ಅವರು ಇಟ್ಟು ದಿವಸ ನಕಲಿ ಪಾಟೀಲ್ರ ಬಗ್ಗೆ ಮಾತಾಡಿದ್ರು. ಅಫಿಡೇವಿಟ್ ಪಾಟೀಲ್ರ ಅದಾರ ಬಿಜಾಪುರ್ನಾಗ ಒಂದು ಒಂದು ಕಂಪನಿ ಅಫಿಡೇವಿಟ್ ಮಾಡ್ಕೊಂಡಾರ. ನಾ ಪಾಟೀಲ್ ಅತ್ತಾರ, ಅಡ್ಡ ಹೆಸರು ಪಾಟೀಲ್ ಇಲ್ಲ, ಒರಿಜಿನಲ್ ಎಂ ಬಿ ಪಾಟೀಲ್ರು ಒರಿಜಿನಲ್ ಗೌಡ್ರು, ನಾನು ಒರಿಜಿನಲ್ ಗೌಡ್ರು ಅದೀನಿ. ಆದ್ರೆ ಡೂಪ್ಲಿಕೇಟ್ ಗೌಡ್ರ ಜೋಡ ಮಾತಾಡ್ತಿದ್ರು. ಈಗ ನನ್ನ ಜೋಡ ಈಗ ಸಂಘರ್ಷ ಬಿದ್ದಿದ್ದು ಒರಿಜಿನಲ್ ಉತ್ತರ ಕರ್ನಾಟಕ ಗೌಡ್ರದ್ದು ಬಿದ್ದದ. ತಿಂಡಿ ಎಂ ಬಿ ಪಾಟೀಲ್ ಅಟ್ಟ ಐತಿ, ಅಟ್ ತಿಂಡಿ ನಂದು ಐತಿ.
ಅಂದ್ರೆ ನಿಮ್ ಕಡೆ ಇರೋದು ಕೇವಲ ವಿಜಯಪುರ ನಗರದ ನಿಮ್ಮ ಬೆಂಬಲಿಗರ ಬೆಂಬಲ ಮಾತ್ರ ಇದೆ ನಿಮ್ಗೆ. ನಮ್ ಕಡೆ ಭೀಮ್ ಆರ್ಮಿ ಇದೆ, ಬಸವ ಸೇನೆ ಇದೆ, ಬಸವ ದಳ ಇದೆ, ಎಲ್ಲ ಇದೆ ಅಂತ ಹೇಳ್ತಾರೆ ಅವ್ರು.
ನಮ್ಮಲ್ಲಿ ಸಮಸ್ತ ಸನಾತನ ಹಿಂದೂ ಧರ್ಮ ಇದೆ ನಮ್ಮ ಹಿಂದೆ. ಅದ್ರ ಮುಂದೆ ಯಾವ ಆರ್ಮಿನೂ ನಡೀದಿಲ್ಲ. ಭೀಮ್ ಆರ್ಮಿ ಒಳಗೆ ಯಾರು ಅದಾರ? ಸಾಬರ್ ಅದಾರ. ಸಾಬರ್ ಆರ್ಮಿ ನಡೀದಿಲ್ಲ ನಮ್ಮ ಮುಂದೆ. ದಲಿತರು ನಮ್ಮ ಭಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬುಕ್ಕ ಹೋದ್ರೆ ನೀವೆಲ್ಲ ಅವ್ರು ಏನು ಹೇಳ್ಯಾರ, ಭಾರತ ಪಾಕಿಸ್ತಾನ ಹೊಡಿಬೇಕಾದ್ರೆ ಸಾಬರ್ನ ಇಲ್ಲಿಂದ ಪಾಕಿಸ್ತಾನ ಕಳಿಸ್ಬೇಕಂತ ಹೇಳ. ಈ ಭೀಮಾ ಆರ್ಮಿಯವರು ಸಾಬರ್ನ ತಗೊಂಡು ಪದಾಧಿಕಾರಿ ಮಾಡೋ ಟಿಪ್ಪು ಸುಲ್ತಾನ್ ಆತ ಒಬ್ಬ ಉಪಾಧ್ಯಕ್ಷದ್ರು. ಅದಕ್ಕೆ ತಿಳ್ಕೋರಿ, ಭೀಮ್ ಆರ್ಮಿ ಹಿಂದೂ ಸಮಾಜವನ್ನು ಕನ್ವರ್ಟ್ ಮಾಡುವಂಥ ಒಂದು ಮುಸ್ಲಿಂ ಸಪೋರ್ಟ್ ಇರುವಂಥ ಒಂದು ಸಪೋರ್ಟ್. ಎಂ ಬಿ ಪಾಟೀಲ್ರೇ, ನಿಮ್ಮ ತಾಕತ್ತೇನೇ ತೋರ್ಸ, ನನ್ನ ತಾಕತ್ತು ಕೇಳಿರಲ್ಲ. ನಿಮ್ಮ ಭೀಮ್ ಆರ್ಮಿ ಬರಲಿ, ನಿಮ್ಮ ಬಸವ ಅನುಯಾಯಿಗಳು ಬರಲಿ, ನೀವು ಯಾವ ಭಾಷೆದಾಗ ಉತ್ತರ ಕೊಡ್ತೀರ ಅದೇ ಭಾಷೆದಾಗ ನಾವು ಕೊಡ್ತೀವಿ.
ಸರಿ
ನೀವು ಯಾರಿಗಾರ ಅನ್ಸಿಸದಂಗೆ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ರೊಕ್ಕ ಐತೆ ಅಂತೇಳಿ ರೊಕ್ಕ ಕೊಟ್ಟು ಏನೇನು ಲಿಂಗಾಯತ ಅಂತ ಹೇಳಿ ಮಾಡಿದ್ರಲ್ಲ ಎರಡು ಸಾವಿರ ಹದಿನೆಂಟಕ್ಕಿಂತ ಮುಂಚೆ ಎಲ್ಲ ಕಡೆ ಗಾ ಟ್ರಕ್ ಕಳಿಸೋದು, ಬಸ್ ಕಳಿಸಿ ಮಂದಿನ ತಂದು ಮಾಡಿದ್ರಲ್ಲ. ಮೊನ್ನೆ ಸಣ್ಣ ಬಸವ ಸಂಸ್ಕೃತಿ ಮಾಡಿದ್ರಲ್ಲ, ಬಿಜಾಪುರನಿಂದ ಮುನ್ನೂರು ಬಸ್ ತೊಗೊಂಡು ಹೋಗಿ ಮಾಡೀರಿ. ನಿಮಗೆ ಚಾಮರಾಜನಗರನಿಂದ ಬಸವ ಕಲ್ಯಾಣವರೆಗೆ ಯಾರು ಸಿಕ್ಕಿಲ್ಲ. ಎಷ್ಟು ಜನ ಕೂಡಿಸಿದ್ರಪ್ಪ? ನಾಲ್ಕೈದು ಸಾವಿರ ಜನ ಕೂಡಿದ್ರಲ್ಲಿ. ಯಾರು ಹೂವು ಹಾಕಿದ್ರು ಸಿದ್ದರಾಮಯ್ಯ ಮ್ಯಾಗ? ಒಬ್ಬ ಸ್ವಾಮಿ ಬಾಲ್ಕಿ ಸ್ವಾಮಿ ಏನು ಹೇಳ್ದ, ಅವರ ಹೃದಯದಲ್ಲಿ ಬಸವಣ್ಣ, ಬಸವಣ್ಣ ಇಲ್ಲ ಅಲ್ಲ, ಅಲ್ಲ ಅದಾನ.
ಸರಿ ಸರ್ ಇವಾಗ
ಸರ್, ನೀವು ಯತ್ನಾಳ್ ಅವ್ರು ಚೆನ್ನಾಗಿದ್ರಿ, ಯಾಕೆ ಈಗ ಹದಿಗೆಟ್ಟು ಸಂಬಂಧ?
ಇಬ್ರು ಗೌಡ್ರ ನಡುವ ಬಹಳ ಅನ್ಯೋನ್ಯ ಸಂಬಂಧ ಇತ್ತು, ಬಹಳ ಚೆನ್ನಾಗಿತ್ತು.
ಇಬ್ರು ಗೌಡ್ರು ಚೆನ್ನಾಗಿದ್ರಿ, ಇಬ್ರು ಅಡ್ಜಸ್ಟ್ಮೆಂಟ್ ಇದ್ರಿ ಅಂತ
ಈಗ
ಅದು ನೀ
ಬಿಜಾಪುರದಲ್ಲಿ.
ಒರಿಜಿನಲ್ ಗೌಡ್ರ ನಡುವೆ ಯಾಕೆ ಮತ್ತೆ ಅಂತ?
ಅದು ನೀವು ತಿಳ್ಕೊಂಡ್ರಪ್ಪ ಹಂಗ.
ಇನ್ನೂ ಏನ್ ಜಗಳ ಇಟ್ಟಿಲ್ಲ ಹಂಗಾರ ಅವ್ರು?
ನಿಮಗ ವಿಜೇಂದ್ರ ಹೇಳಿರ್ತಾನೆ ತಿಳ್ಕೊಂಡಿರ್ತೀರಿ.
ಸರ್ ಈಗ ಸರ್ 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 ಇಲ್ಲ ಸರ್
ನಿಮ್ಮದಾರ ಏನು ಹೇಳೋದದ? ನೀವೇನು ಸತಿ ಸಾವಿತ್ರಿ ಇಲ್ಲ, ವಿಶ್ವಗುರು ಬಸವಣ್ಣ, ನೀವು ಎಲ್ಲ ಅಡ್ಜಸ್ಟ್ ಇದೀರಿ.
ಅಲ್ಲ, ಒರಿಜಿನಲ್ ಗೌಡ್ರ ನಡುವೆ ಯಾಕೆ?
ವಿಜಯೇಂದ್ರ ಹುಲಿ ಅಂತ ಹೇಳಿ ಆ ರೊಕ್ಕ ಕೊಟ್ಕೊಂಡು ನೀನು ಹುಲಿ ಅಂತ ಹೋಗಿದ್ದೀರಿ.
ಸರ್ ಈಗ ಇವಾಗ ವಿರಾಟ್
ಅವ ರೊಕ್ಕ ಅವ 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 ರೊಕ್ಕ ಕೊಡೋದು ಬಂದ್ ಮಾಡ್ಕೊಳ್ಳೇನೆ ಯತ್ನಾಳ್ ಪ್ರಭಾವ ರಾಜ್ಯದಲ್ಲಿ ಭಾರಿ.
ಗೌಡ್ರ ವಿಜೇಂದ್ರ
ಮತ್ತೆ ರೊಕ್ಕ ಕೊಡೋಣ ಯತ್ನಾಳ್ ಹಳಿ ನಾಯಕ ಕೇಳಿದ್ರಲ್ಲ, ಬಿಜಾಪುರ ನಗರಕ್ಕೆ ಸೀಮಿತ ಯತ್ನಾಳ್ ಆ ಥರ.
ಹಂಗ ಅವ್ರು ಹೇಳ್ಯಾರ್ರಿ, ನಿಮ್ ಗೌಡ್ರ
ಅದೇ ಅವ್ರ ಹೆಸರಲ್ಲೇ ನೀವು ಹೇಳ್ತೀರಿ.
ಸರ್ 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 ಇವಾಗ ವಿರಾಟ ಸಮಾವೇಶ ಮಾಡ್ತಾ ಇದ್ದಾರೆ, ಆಮೇಲೆ ವೀರಶೈವ ಲಿಂಗಾಯತರು ಮತ್ತು ಸನಾತನ ಧರ್ಮದವರು, ಇಲ್ಲಿ ದಲಿತರಿಗೆ ಅವಕಾಶ ಎಷ್ಟದೆ ಮತ್ತು ದಲಿತರ ಪಾತ್ರ ಏನು ನಿಮ್ಮ ಸಮಾವೇಶದಲ್ಲಿ?
ಅವ್ರು ಹೇಳ್ಯಾರ ಹೆಂಗ್
ಆ ದಲಿತರನ್ನೇ ಆ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸ್ತೀವಿ ನಾವು. ಆ ದಲಿತ ಸಮಾಜ ಹಿಡಿದು ಎಲ್ಲ ಸಮುದಾಯದ ಸ್ವಾಮಿಗಳ ಪಾದ ಪೂಜೆ ಮಾಡಿ ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಮುಂದೇನು ಹೇಳಿ,
ಸರ್, ಈಗ ಹಿಂದೂ ಸಮಾಜವನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ ಸರ್. ಉದಾಹರಣೆಗೆ ಚಿತ್ತಾಪುರದಲ್ಲಿ ಆಗ್ಲಿ, ಪ್ರಿಯಾಂಕ್ ಖರ್ಗೆ ಅವರು ಪಥಸಂಚಲನಕ್ಕೆ ನಿರ್ಬಂಧನ ಹೇರುವಂತದ್ದು, ಅಂದ್ರೆ ಓವರ್ ಆಲ್ ಎಲ್ಲಾ ಕಡೆ ಸರ್, ಬಿಜಾಪುರ ಆಗ್ಲಿ, ಚಿತ್ತಾಪುರ ಆಗ್ಲಿ, ಹಾ, ಯಾ ಯಾಕೆ ಸರ್ ಅದು?
ಇಡೀ ದೇಶನಾಗೆ ಅಂದ್ರಲ್ಲ ಸರ್, ಏನಾಗ್ಯದ, ಈ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಅದಾರಲ್ಲ, ಇವರು ಧರ್ಮ ಹೊಡೆದ್ರೆ ಓಟ್ ಬರ್ತಾವತ್ ಮಾಡ್ಲಕತ್ತಾರ. ಇವತ್ತು ನೋಡ್ರಿ, ಕ್ರಿಶ್ಚಿಯನ್ ಲಿಂಗಾಯತರು ಎಲ್ಲಾರು ಅದಾರನ್ರಿ ಜಗತ್ನಾಗ? ಕುರುಬ ಲಿಂಗ ಕುರುಬ ಕ್ರಿಶ್ಚಿಯನ್ ಎಲ್ಲಾರು ಅದಾರ? ಒಕ್ಕಲಿಗ ಕ್ರಿಶ್ಚಿಯನ್ರು ಎಲ್ಲಾರು ಅದಾರ? ಅಂದ್ರೆ ಇವು ಯಾರು ಯಾರು ಸೃಷ್ಟಿ ಮಾಡಿದವರು?
ಇವರೇ ಸಿದ್ದರಾಮಯ್ಯನ ಸರ್ಕಾರ ಅಲ್ರಿ. ನೋಡ್ರಿ, ಯಾವ ಮೀಸಲಾತಿ ಆದರೂ ಅವ್ರು ಮತ್ತೊಂದು ಧರ್ಮಕ್ಕೆ ಮತಾಂತರ ಆದರೆ ಆ ಮೀಸಲಾತಿ ಸೌಲಭ್ಯ ಸಿಗಬಾರ್ದು, ಇದು ನಮ್ಮ ವಾದ. ಇವತ್ತು ಮೀಸಲಾತಿಯನ್ನು ಯಾವ್ಯಾವ ಸಮುದಾಯಕ್ಕೆ ಸಿಕ್ಕಿದೆ ಅಲ್ಲ, ಅದೇ ಒರಿಜಿನಲ್ ಆ ಒಂದು ಸಮುದಾಯದಲ್ಲಿದ್ದರೆ ಮಾತ್ರ ಸಿಗಬೇಕು. ಇವತ್ತು ನೋಡ್ರಿ, ಹಿಂದೂ ಕುರುಬಾತ್ ಬರ್ಸ್ತಾ ಇದ್ದಾರೆ, ಹಿಂದೂ ಒಕ್ಕಲಿಗ ಅಂತ ಬರ್ಸ್ತಾ ಇದ್ದಾರೆ, ಹಿಂದೂ ಲಿಂಗಾಯತ ಅಂತ ಬರ್ಸ್ತಾ ಇದ್ದಾರೆ. ಯಾಕಂದ್ರೆ ನನ್ನ ಸಾಲಿ ಸರ್ಟಿಫಿಕೇಟ್ ಹಿಂದೂ ಲಿಂಗಾಯತ ಐತಿ, ನಂದು ಹಿಂದೂ ಲಿಂಗಾಯತ ಇವ್ರು ಬರ್ಸತ್ತಾರೆ. ಲಿಂಗಾಯತನು ಧರ್ಮ ಎಲ್ಲ ಐತಿ ತೋರ್ಸ್ರು, ಎಲ್ಲಿ ಗೆಜೆಟ್ ತೋರ್ಸ್ರಿ ನನಗೆ. ಇರೋ ಭಾರತ ಸಂವಿಧಾನದಲ್ಲಿ ಆರೇ ಧರ್ಮಗಳು, ನೀವು ಅದನ್ನು ಬರೀಲಿಲ್ಲ ಅಂದ್ರೆ ನಿಮ್ಮ ಕ್ಯಾಟಗರಿ ಸಿಗೋದಿಲ್ಲ. ನಾಳೆ ಎಲ್ಲರೂ ಇಡೀ ನೋಡ್ರಿ, ಹಿಂದೂ ದಲಿತರ ತಳೆ ಬರ್ಸ್ಲಾಕತ್ತಾರ ಅವರು ಸಹಿತ, ಯಾಕಂದ್ರೆ ಅವ್ರದ್ದು ಮೀಸಲಾತಿ ಹೋಗ್ತದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು, ಎಂ ಬಿ ಪಾಟೀಲ್ರು, ಈ ಈಶ್ವರ್ ಖಂಡ್ರೆ ಕಾಂಪಿಟಿಷನ್ ಐತಿ. ಸಿದ್ದರಾಮಯ್ಯವರು ಎಲ್ಲರೂ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಅಂದಿಗಿಂದ ಅಂತೇಳಿ ಎಂ ಬಿ ಪಾಟೀಲ್ರು ಹಾರ ಹಾಕಿ ಶ್ರೀ ಗುರು ಬಸವಲಿಂಗ ನಮ ಒಂದಿಟ್ಟು ಪೇಡ ಸ್ವಾಮಿಗಳನ್ನ ತಂದು ಹಿಂಗೆ ಆಶೀರ್ವಾದ ಮಾಡು. ಇದು ಆಶೀರ್ವಾದ ಸನಾತನ ಧರ್ಮದ್ದು. ಸನಾತನ ಧರ್ಮ ಬೇಡಪ್ಪ, ಆಶೀರ್ವಾದ ಹಿಂಗೆ ಮಾಡೋದು ಇದು ತಪ್ಪಾಗ್ತೈತೆ. ನೀವು ಇನ್ನು ಮ್ಯಾಗ ಆಶೀರ್ವಾದ ಹಿಂಗೆ ಮಾಡ್ತೀರ.
ಸರ್, ಜಾರಕಿಹೊಳಿ ಸೇಮ್ ಆಗ್ತಾರಂದ್ರೆ ಸರ್?
ನಾನು ಕಾಂಗ್ರೆಸ್ದ ವಕ್ತಾರೇನ್ರಿ ನಾ?
ಇಲ್ಲ ಸತೀಶ್ ಜಾರಕಿಹೊಳಿ ಅಂದ್ರಲ್ಲ ಸರ್, ಇದೇ
ಗೌಡ್ರ ಗೌಡ್ರ ಈಗ
ಆ
ಇದೇ ಏನು ಹೇಳಿಲ್ಲ ಸಿ ಎಂ ಆಗ್ತಾರೆ.
ಗೌಡ್ರ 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 ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು
ಇಲ್ಲ, ಅವ್ರವ್ರ ಕಾಂಪಿಟೇಷನ್ ನಡ್ದೈತ್ರಿ, ಕಾಂಪಿಟೇಷನ್ ನಡೀದೇ ಇಲ್ಲ. ನಾವೇ ನೋಡ್ರಿ, ಸತೀಶ್ ಜಾರಕಿಹೊಳಿ ಆದರೂ ವಿರೋಧ ಇಲ್ಲ, ಎಂ ಬಿ ಪಾಟೀಲ್ರ ಆದರೂ ವಿರೋಧ ಇಲ್ಲ, ಯಾರು ಆಗಲ್ಲಕ್ಕ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ ಹೋಗೋದು ಅದ. ಕೊನೆಗೆ ಯಾರ್ಯಾರು ಆಗೋರಾದ್ರೆ ಆಗ್ರಿ, ಇವ್ರು ಯಾರೂ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು ನೋಡ್ರಿ, ನವೆಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ನವೆಂಬರ್ ಕ್ರಾಂತಿ.
ಇವ್ರು ಯಾವೂ ಆಗೋದು.
ಸರ್, ಈಗ ಪ್ರಮುಖವಾದ ವಿಚಾರ ಅಂದ್ರೆ ಸರ್, ಪ್ರಮುಖವಾದ ವಿಚಾರ ಅಂದ್ರೆ ಈಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮರು ಮ- ಮೇಲ್ಮನವಿ ಡಿಸ್ಕ್ವಾಲಿಫೈ ಆಗಿದೆ ಸರ್. ಸ್ವಾಮೀಜಿ ಅವರು ಮರು ಮನವಿ ಸಲ್ಲಿಸಬೇಕು ಹೈಕೋರ್ಟಿಗೆ ಹೋಗಿ ಒಂದು ಎಂತ ವಿಚಾರ ಇರುವಂತದ್ದು.
ಬಾ ಭಾಗಶಃ ನೀವು ಹೇಳಕತ್ತೀರಿ. ಏನು ಹೇಳ್ಯಾರ ಸುಪ್ರೀಂ ಕೋರ್ಟು, ಇದರ ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ಇವ್ರೆಂತಿಂಥ ಶಬ್ದ ಉಪಯೋಗ ಮಾಡಿದ್ರ ಬಗ್ಗೆ ಎಲ್ಲಾದರೂ ಆ ಒಂದು ರೈಟ್ಸ್ ಆಗ್ತಾವನು, ದಂಬೆ ಗಲ್ಲಿಬೆ ಆಗ್ತಾವನು ಅಂಥದ್ದನ್ನು ಇಂಟೆಲಿಜೆನ್ಸ್ ರಿಪೋರ್ಟ್ ತಗೋರಿ, ನಂಬರ್ ಒನ್. ನಂಬರ್ ಟೂ, ಈ ರೀತಿ ಯಾವ್ಯಾವ ಸ್ವಾಮಿಗಳು ಕೆಟ್ಟ ಶಬ್ದಗಳನ್ನು ಉಪಯೋಗ ಮಾಡ್ಯಾರ ಅವ್ರ ಮ್ಯಾಗನೂ ಕೇಸ್ ಲಾಜ್ ಮಾಡಿರತ್ತೋ ಹೇಳ್ಯಾರ ಅಂತೇಳಿ ನನಗೆ ಒಂದು ಮಾಹಿತಿ. ಅಂದರೆ ಇದರಿಂದ ನಿಜಗುಣಾನಂದ ಅವ ಯಾವ ಶಾನೆ ಹಳ್ಳಿ ಅಲ್ಲೊಬ್ಬ ಯಾವನೋ ಚಿತ್ತಾಪುರನಾಗ ಮಾತಾಡ್ಯಾನಲ್ರಿ, ಕೋರ್ಟ್ ವಿರುದ್ಧ ಮಾತಾಡ್ಯಾನ, ನ್ಯಾಯಾಂಗದ ಜಡ್ಜ್ಗಳ ಬಗ್ಗೆ ಮಾತಾಡ್ಯಾನ. ಇವೆಲ್ಲ ನ್ಯಾಯಾಂಗ ನಿಂದನೆಗಳ ಬಗ್ಗೆನೂ ತನಿಖೆ ಆಗ್ಬೇಕಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತು ರಿವ್ಯೂ ಮಾಡಲಿಕ್ಕೆ ಮತ್ತೆ ಹೈಕೋರ್ಟಿಗೆ ಅಧಿಕಾರ ಕೊಟ್ಟಾರೆ. ನಾವು ಯಾವ ರೀತಿ ವಾದವನ್ನು ಮಂಡಿಸಲು ಎಲ್ಲೆಲ್ಲಿ ನಾವು ಫೇಲ್ ಆಗಿವಲ್ಲ ಆ ಪಾಯಿಂಟ್ಸ್ಗಳನ್ನು ತೊಗೊಂಡು ಮತ್ತೆ ನಾವು ಕೋರ್ಟ್ನಲ್ಲಿ ಹೋಗ್ತೀವಿ. ನಾವು ಪ್ರಯತ್ನ ಮಾಡಕತ್ತೀವಿ. ವಿಜಯಪುರದಲ್ಲಿ ನಮ್ಮ ಕನ್ನೇರಿ ಮಠ ಶ್ರೀಗಳನ್ನ ಕರ್ಕೊಂಡು ಬಂದೇ ಈ ಸಮಾವೇಶ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಷ್ಟರೊಳಗೆ ಆಗಲಿಲ್ಲ ಅಂದರೆ ನಾವು ನಾವು ದೊಡ್ಡ ಸಮಾವೇಶ ಮಾಡ್ತೀವಿ. ಎಂ ಬಿ ಪಾಟೀಲರು ಸಮಾವೇಶಕ್ಕೆ ತಯಾರಾಗಲಿ.
ಗೌಡ್ರ, ಈಗ ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ಹೇರಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ನೀವೀಗ ಏನು ಬಬಲೇಶ್ವರದಲ್ಲಿ ಏನು ಸಮಾವೇಶ ಮಾಡ್ತಾ ಇದ್ದೀರಿ, ಇದನ್ನು ಕಾನೂನು ಸುವ್ಯವಸ್ಥೆಯನ್ನ ಮುಂದಿಟ್ಕೊಂಡು ನಿಮ್ಗೆ ಅನುಮತಿ ಕೊಡಂಗಿಲ್ಲ ಅಂದ್ರೆ ನಿಮ್ಮ ನಡೆ ಏನಿರುತ್ತೆ ಅಂತ?
ನೋಡ್ರಿ, ಆ ಮುಂದಿನ ಊಹಾಪ್ರ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ. ಒಂದು ವೇಳೆ ಯತ್ನಾಳ್ರೆ ನೀವು ಮುಖ್ಯಮಂತ್ರಿ ಆಗದೇ ಇದ್ದರೆ ಆತ್ಮಹತ್ಯೆ ಮಾಡಿಕೊಳ್ತೀರಾ ಅಂತಂದ್ರೆ ಏನು?
ಸರ್, ಈಗ ರಾಜಕೀಯವಾಗಿ ಸರ್ ಈಗ ರಾಜಕೀಯವಾಗಿ ಮೊನ್ನೆ ಸಿಎಂ ಅವರು ಹೈಕಮಾಂಡ್ ಮನಸ್ಸು ಮಾಡಿದ್ರೆ ನಾ ಇನ್ನೂ ಎರಡೂವರೆ ವರ್ಷ ಸಿಎಂ ಆಗಿ ಮುಂದುವರಿತೇನೆ ಅಂತಂದ್ರೆ, ಇಷ್ಟು ದಿನ ಐದು ವರ್ಷ ನಾನೇ ಸಿಎಂ ಅಂತಿದ್ರು, ಈಗ ಮತ್ತೆ ದಾಟಿ ಚೇಂಜ್ ಆಗಿದೆ.
ನಾ ಹೇಳ್ದಲ್ರಿ, ಕರ್ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಪಾಪ ನನ್ನ ಜೀವನದಾಗ ಒಂದು ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟಾರ. ಅವರೇ ಆಗ್ತಾರೆ, ನೀವು ನೋಡ್ತೀರಿ. D K D K Shivakumar ಬೇಡ, ಸತೀಶ್ ಜಾರಕಿಹೊಳಿ ಬೇಡ, ಖರ್ಗೆ ಅವ್ರು ಮಾಡೋದು ಅಂತ ಲೆಕ್ಕಕ್ಕೆ ಬರ್ತದೆ, ಖರ್ಗೆ ಅವ್ರು ಆಗ್ತಾರೆ.
November ಕ್ರಾ ಅಂದ್ರೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದು ಅಂತೂ ಪಕ್ಕ ಆಗಿದೆ ಸರ್.
ಮತ್ತು ಪಕ್ಕದಲ್ಲೇ ಮತ್ತು ಅವ್ರಿಗೆ ಕಾಕ ಏನು ಹೈಕಮಾಂಡ ಅದು ಹೇಳಿದ್ದಕ್ಕೆ ಬದ್ಧ ಗಿದ್ದ ಅಂತ ಯಾಕೆ ಹೇಳಕತ್ತಾರಂದ್ರೆ, ಅದಕ್ಕೆ ನಮ್ಮ ಸಿದ್ದರಾಮಯ್ಯ ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ಟರು. ಏನಂದ್ರೆ ಸತೀಶ್ ಜಾರಕಿಹೊಳಿ ಎಲ್ಲ ಅರ್ಹತೆ ಇದೆ ಅಂದರೆ ನೀವು ಏನಾರು ಡಿ ಕೆ ಶಿವಕುಮಾರ್ ಮಾಡ್ತಿದ್ರೆ ನಾವು ಸತೀಶ್ ಜಾರಕಿಹೊಳಿ ತೊಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ ಸಿದ್ದರಾಮಯ್ಯನವ್ರಿಗೂ ಹೈಕಮಾಂಡ್ ಕೊಡುವಂಥ ಪ್ರಯತ್ನ ಮಾಡ್ಯಾರ. ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿ ಕೊಡ್ರಿ ಸರ್, ಅಲ್ಲಿ ಕೆಲಸ ಇಲ್ಲ ಬಗಸಿಲ್ಲ, ಯಾವ ರಾಜ್ಯಗಳು ಇಲ್ಲ, ಉತ್ಪನ್ನ ಬರಲಾಗೈತಿ, ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಂತ ಖರ್ಗೆ ಸಾಹೇಬ್ರ ಅಂತಾರೆ.
ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಮೊನ್ನೆ ಡೆಲ್ಲಿಗೆ ರಾತ್ರೋರಾತ್ರಿ ಹೋಗಿ ಬಂದ್ರು, ಯಾವ್ದು ಪ್ರಯೋಜನ ಆಗ್ಲಿಲ್ಲ.
ಆಗೋದಿಲ್ರಿ. ನೋಡ್ರಿ, ಹೈಕಮಾಂಡದಾಗ ರಾಷ್ಟ್ರೀಯ ಅಧ್ಯಕ್ಷರ ಮುಖ್ಯಮಂತ್ರಿ ಆಗ್ಬೇಕಂತ ಕೂತಾಗ ಯಾವ ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಯಾವ ಸತೀಶ್ ಜಾರಕಿಹೊಳಿ ಕೇಳ್ತಾರೆ. ಇವು ಇಲ್ಲೇ ಇಲ್ಲೇ ಅಡ್ಡಾಡೋದು, ಇಲ್ಲೇ ಬೆಳಗಾವದಾಗ ಹೆಂಗೆ ಸುತ್ತಾಕತ್ತಾಗಿಲ್ಲ.
ಸರ್, ಈಗ ಬಿಹಾರ ಚುನಾವಣೆಗೆ ಮುನ್ನೂರು ಕೋಟಿ ರೂಪಾಯಿ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ರಾಮುಲು ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಯಾರೇ
ನಿಜಾನ ಸಿಎಂ ಅವರು ಮೊನ್ನೆ ರಾಮುಲು ಅವರು
ಆರೋಪ ಮಾಡಿದಾರೆ? ಯಾರು? ಯಾ ಅವ್ರಿಗೆ ಗುರ್ತಿರ್ತೈತ್ರಿ, ಯಾವ್ಯಾವ ಥ್ರೂ ಹೆಂಗೆ ಹೋಗಿರ್ತಾರೆ ನಮ್ಗೆ ಗುರ್ತಿಲ್ಲ.
ಅಲ್ಲ, ಹಂಗ ಕಲೆಕ್ಷನ್ ಮಾಡಿ ಕೊಡುವಂತದ್ದು
ಸರ್, ಈಗ ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ,
ಸರ್
ಆ
ರಾಜ್ಯಕ್ಕೆ ದಲಿತ ಮುಖ್ಯಮಂತ್ರಿ ಸಿಕ್.
ನಮ್ದೇನು ವಿರೋಧ ಇಲ್ರಿ. ದಲಿತ ಮುಖ್ಯಮಂತ್ರಿ ಆಗೋದು ನಮ್ದು ವಿರೋಧ ಇಲ್ಲ. ನಾವ್ಯಾರು ವಿರೋಧ ಪಕ್ಷದವರು, ಅದ್ರಾಗ ವಿರೋಧ ಪಕ್ಷದಾಗ ವಿರೋಧ ಪಕ್ಷ ನಾನು.
ಸರ್ ಕಾಡಸಿದ್ದೇಶ್ವರ ಸರ್, ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ
ಈಗ ಬೇರೆ ರಾಜ್ಯಗಳಿಗೆ ಇಲ್ಲಿಂದ ಕಲೆಕ್ಷನ್ ಮಾಡಿ ಕೊಟ್ಟಿದ್ದಂತ ಉದಾಹರಣೆಗಳಿದಾವೆ.
ನೋಡಿ ಸರ್, ನಿಮ್ಗೊಂದು ಮಾತು ಹೇಳ, ಇದು ಸಹಜವಾಗಿ ಎಲ್ಲ ವ್ಯವಸ್ಥೆ ಕಾಂಗ್ರೆಸ್ನವ್ರು ಮಾಡ್ಕೊಂಡೇ ಮಾಡ್ಕೋತಾರೆ. ಅವ್ರಿಗೆ ಇರುವುದೇ ಕರ್ನಾಟಕ ಉತ್ಪನ್ನ ಬರೋದು. ಇಷ್ಟು ನೋಡ್ರಿ, ಅವ್ನು ಯಾರು ಪಪ್ಪಿ ಅಂತ ಹೇಳಿ ಚಿತ್ರದುರ್ಗ ಎಮ್ ಎಲ್ ಹಿಡಿದ್ರಲ್ಲ, ಅವರ ಇದೇ ಆರೋಪ ಮ್ಯಾಗೆ ಹಿಡಿದಿದ್ದು ಇಡಿಯವರು. ಐದುನೂರು ಕೋಟಿ ರೂಪಾಯಿ ನಾನು ಹೈಕಮಾಂಡ್ ಕೊಡ್ತೀನಿ, ನಾನು ಮಂತ್ರಿ ಮಾಡ್ರತ್ತ ಹೇಳ್ಯಾರ ಅನ್ನೋಂಥ ಸುದ್ದಿ ಮೇಲೇ ರೇಡ್ ಹಾಕಿದ್ರು. ಎಷ್ಟು ಹಣ ಸಿಕ್ತು ನಿಮ್ಗೆ ಗೊತ್ತದ.
ಸರ್, ತಮ್ಮನ್ನ ತಮ್ಮನ್ನ ಹಿಂದೂ ಹುಲಿ ಅಂತೇಳಿ ಇಡೀ ಕರ್ನಾಟಕ ಜನ ಇವತ್ತು ಮಾತಾಡ ಅಲ್ಲ, ಹುಲಿ ಅಂತ ಮಾತಾಡ್ತಾ ಇದಾರೆ.
ಹಿಂದೂ ಇಲಿ ಅಂತ ಅನ್ಬೇಕಾಗಿತ್ತು ಅನ್ರಿ.
ಆ ನಿಟ್ಟಿನಲ್ಲಿ ಬಿಜೆಪಿಗೆ ಏನಾದರೂ ತಾವು ಮ- ಮರಳಿ ಬರ್ತೀರಾ? ಯಾಕಂದ್ರೆ ಈಗ ಇಲ್ಲಿವರೆಗೂ ನೀವು ಮೊದಲಿನ ಇದರಲ್ಲಿ ಅನೇಕ ಜನ ಬಿಜೆಪಿ ನಾಯಕರ ಜೊತೆ ಕೂತಿದ್ದಾರೆ ತಾವೀಗ. ಯಾಕಂದ್ರೆ ಅನೇಕ ಜನ ಪ- ನಾಯಕರು ಸಹ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಏನಾದ್ರು ಮುಂದಿನ ದಿನಗಳಲ್ಲಿ ಬರ್ತೀರಾ? ಹೈಕಮಾಂಡ್ ಏನಾದ್ರು ನಿಮ್ಗೆ ಫೋನ್ ಏನಾದ್ರು ಮಾಡಿತ್ತಾ ಅಂತೇಳಿ?
ನೋಡ್ರಿ, ದೇಶನಾಗ ನರೇಂದ್ರ ಮೋದಿಯವರು ಜನರಿಂದ ಆದಂಥ ನಾಯಕರು. ನರೇಂದ್ರ ಮೋದಿಯವ್ರನ್ನ ಯಾರು ಬಿ ಜೆ ಪಿ ಒಳಗಿರೋರು ಅರ್ಧಕ್ಕರ್ಧ ವಿರೋಧ ಇದ್ರು. ಅವಾಗ ದೇಶನಾಗ ಒಂದು ಸಂಚಲನ ಆಯ್ತು ಏನಂದ್ರೆ ನರೇಂದ್ರ ಮೋದಿಯವರು ದೇಶ ಪ್ರಧಾನಮಂತ್ರಿ ಆಗ್ಬೇಕಂತ. ಇದನ್ನ ಯಾರೂ ತಪ್ಪಿಸ್ಲಿಕ್ಕಾಗಲಿಲ್ಲ. ನಾಲ್ಕು ಮಂದಿ ಇರೋರು ವಿರೋಧ ಮಾಡೋರು. ಯೋಗಿ ಆದಿತ್ಯನಾಥರು ನರೇಂದ್ರ ಮೋದಿಯವ್ರ ನಂತರ ಈ ದೇಶದ ಪ್ರಧಾನಿ ಯಾರು ಆಗ್ಬೇಕಂದ್ರೆ ಯೋಗಿ ಆದಿತ್ಯನಾಥರು. ಇದು ಜನರ ಭಾವನೆ. ಹಂಗೆ ಕರ್ನಾಟಕದಾಗ ಈ ಭ್ರಷ್ಟ ಸರ್ಕಾರ ಹೋದ ಮೇಲೆ ಯತ್ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಈ ರಾಜ್ಯದ ಜನರ ಭಾವನೆ. ರಾಜ್ಯದ ಜನರ ಭಾವನೆಗೆ ಹೈಕಮಾಂಡ್ ಒಪ್ಕೋತ ತಿಳ್ಕೊಂಡಿನಿ. ಒಪ್ಕೋಲಿಲ್ಲ ಅಂದ್ರೆ ನನ್ನ ಜೆ ಸಿ ಬಿ ಪಾರ್ಟಿ ರೆಡಿನೇ ಐತಿ.
ಅಲ್ಲ, ಹೈಕಮಾಂಡ್ ಏನಾದ್ರು ನಿಮ್ಗೆ ಫೋನ್ ಫೋನ್ ಗೀನ್ ಮಾಡಿತ್ತಾ ಅಂತೇಳಿ, ಸಂಪರ್ಕ ಮಾಡಿತ್ತಾ?
ನಾನು ಯಾರ ಸಂಪರ್ಕ ಹೋಗಿಲ್ಲ, ಪಾಪ ಅವ್ರು ಯಾರೂ ಸಂಪರ್ಕ ಬಂದೇ ಇಲ್ಲ. ಯಾಕಂದ್ರೆ ಅವ್ರಿಗೀಗ ನಮ್ದು ಅವಶ್ಯಕತೆ ಇಲ್ಲ. ಅವ್ರಿಗೆ ಅವಶ್ಯಕತೆ ಯಾವಾಗ ಬರ್ತೈತಿ? ಎರಡು ಸಾವಿರ ಇಪ್ಪತ್ತೇಳಕ್ಕೆ ಗೋವಾ ಚುನಾವಣೆಯಿಂದ ನನ್ನನ್ನು ನಾಳೆ ಗೋವಾಕ್ಕೆ ಹೊಂಟೀನಿ ನಾನು. ಗೋವಾದ ಪಾರ್ಟಿದಿಂದ ನನಗೊಂದು ಸಂದೇಶ ಬಂದೈತಿ, ನೀವು ಎರಡು ಸಾವಿರ ಇಪ್ಪತ್ತೇಳು ಚುನಾವಣೆಗೆ ನಮ್ಮ ಬಿ ಜೆ ಪಿ ಪರವಾಗಿ ಬಾ ಬರೆಯಬೇಕಂತೇಳಿ. ಯಾಕಂದ್ರೆ ಕರ್ನಾಟಕ ಜನ ಭಾಳ ಇದ್ದಾರೆ, ನಿಮ್ಮ ಅಪೇಕ್ಷೆ ಪಡ್ತಾ ಇರೋದು. ಅದೇ ಉದ್ದೇಶದಿಂದ ನಾಳೆ ಎರಡನೇ ತಾರೀಕಿಗೆ ನಾನು ಹೊಂಟೀನಿ.
ಇಲ್ಲಿ ಬಿಜೆಪಿ
ಹೆಂಗೆ ಮದ್ದೂರ್ನಾಗ ಮೊನ್ನೆ ಕರೆದ್ರಲ್ಲ ಕಾರ್ಯಕರ್ತರು, ಮದ್ದೂರ್ನಾಗೆ ನನ್ನ ಜಾತಿ ಇದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ಅಲ್ಲಿ ಹಿಂದುತ್ವನೂ ಇರಲಿಲ್ಲ. ಮದ್ದೂರ್ನಾಗ ನಾವು ಹೋದಾಗ ಇಪ್ಪತ್ತು ಸಾವಿರ ಜನ ಸೇರಿದ್ರು. ಮೊನ್ನೆ ಕೆರೆಗೌಡಕ್ಕೆ ಹೋಗಿದ್ದೆ ಮಂಡ್ಯದ, ಮಂಡ್ಯ ಸಿಟಿ ಒಳಗೆ ನಾಲ್ಕೈದು ಕಿಲೋಮೀಟ್ರ್ ನನ್ನ ಮೆರವಣಿಗೆ ಮಾಡಿದ್ರು. ಈ ಗೋವಾದವ್ರು ಕರಿಲಕತ್ತಾರ. ಮೊನ್ನೆ ಮಹಾರಾಷ್ಟ್ರ ಚುನಾವಣೆದಾಗ ನಾ ಬಾರ್ಡ್ರ್ ನಾನೇ ಅಡ್ಡಾಡೀನಿ, ಪೂರ್ತಿ ಅಕ್ಕಲ್ಕೋಟ್ ಹಿಡಿದು ಜತ್ತತನ ಎಲ್ಲ ಬಾರ್ಡ್ರನ್ನ ನಾನೇ ಅಡ್ಡಾಡೀನಿ. ನನ್ನ ಸಭೆಗೆ ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿದ್ರು. ಈ ಗೋವಾದಾಗನೂ ಒಂದು ಪರಿವರ್ತನೆ ಆಗ್ಲಕತ್ತೈತಿ. ಎರಡು ಸಾವಿರ ಇಪ್ಪತ್ತೇಳಕ್ಕೆ ಅಲ್ಲಿ ಚುನಾವಣೆ ಇದೆ. ಅಟ್ರೊಳಗೆ ಹೈಕಮಾಂಡದವರು ಒಂದು ನಿರ್ಣಯ ಮಾಡ್ತಾರೆ. ಮಾಡಲಿಲ್ಲ ಅಂದರೂ ನಂದು ರೆಡಿ ಇಟ್ಕೊಂಡಿನಿ. ಜೆ ಸಿ ಬಿ ಪಾರ್ಟಿ ಬಯಲ ಎಲ್ಲ ಪಾರ್ಟಿ ರೆಡಿ ಐತಿ. ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಯಾಗಿ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಮಾಡಿ ಜ್ಞಾನಪೂರ್ಣಂ ಜಗನ್ ಜ್ಯೋತಿ ಹಾಡಿ ಮುಖ್ಯಮಂತ್ರಿ ಕಚೇರಿ ಒಳಗೆ ಹೋಗ್ತೀನಿ. ಆ ಪಾರ್ಟಿಯಾಗ ಇದ್ದರೂ ಹೋಗ್ತೀನಿ, ಪಾರ್ಟಿಯಾಗ ಇರ್ಲಿಕ್ಕಂದ್ರು. ಜೆ ಸಿ ಬಿ ಅಂದ್ರೆ ಜೆ ಅಂದ್ರೆ ಜೆ ಡಿ ಎಸ್, ಅಲ್ಲಿ ನಾರಾಜ್ ಆದವ್ರು ನಮ್ಮ ಕಡೆ ಬರ್ತಾರೆ.
ಸಿ ಅಂದ್ರೆ ಕಾಂಗ್ರೆಸ್.
ಸಿ ಅಂದ್ರೆ ಕಾಂಗ್ರೆಸ್, ಅಲ್ಲಿ ಒಳ್ಳೆಯವ್ರು ಅದಾರ, ಅವರು ನಮ್ಮ ಪಾರ್ಟಿಗೆ ಬರ್ತಾರೆ. ಬಿ ಅಂದ್ರೆ ಬಿ ಜೆ ಪಿ, ಅದೇ ಒಂದು ದೊಡ್ಡ ಪಾರ್ಟಿ ಆಗ್ತದೆ. ಎಲ್ಲ ಕಡೆ ತರ್ಟಿ ತರ್ಟಿ ಪರ್ಸೆಂಟ್ ತೊಗೋತೀನಿ, ಟೆನ್ ಪರ್ಸೆಂಟ್ ರಾಜಕೀಯ ಮಾಡ್ಲಾರ ಹುಡುಗರು ತೊಗೊಂಡ್ರೆ ಆ ಪಕ್ಷ ಕಟ್ತೀನಿ.
ಆಗಲಿ ಸರ್, ಒಳ್ಳೇದಾಗಲಿ.
ಈಗ ಒಂದೊಂದು ವಿಧಾನಸಭೆ ಒಳಗೆ ನಾಲ್ಕೈದು ಮಂದಿ ಟಿಕೆಟ್ ಬರ್ತಾರಿಲ್ರಿ. ಬಿ ಜೆ ಪಿಯಾಗ ವಿಜಯೇಂದ್ರ ಯಡಿಯೂರಪ್ಪ ಇದ್ದಾರೆ, ಏನು ಮಾಡ್ತಾರೆ, ರೊಕ್ಕ ತೊಗೊಂಡು ಅವ್ನಿಗೆ ಟಿಕೆಟ್ ಕೊಟ್ಬಿಡ್ತಾರೆ ವಿ ಕ್ಯಾಂಡಿಡೇಟಿಗೆ. ಅವಾಗ ಚಲೋ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇರ್ತಾನೊಬ್ಬ, ಅವ್ನು ತಂದು ನಿಂದಿರಿಸ್ಬಿಡ್ತೀನಿ. ಇಷ್ಟೇ ಐತಿ, ಸಿಂಪಲ್ ಫಾರ್ಮುಲಾ ಐತಿ. ಈಗ ಪಾರ್ಟಿ ಕಟ್ಟಿದ್ರೆ ಯತ್ನಾಳ್ ಸಕ್ಸಸ್ ಆಗುವ ಸಾಧ್ಯತೆ ಇದೆಯಾ? ಇಂದಿನ ವಿಶೇಷ. ನೀವು ಹೊಡಿತಿರ್ತೀರಿ, ಹೊಡ್ಕೋತ ಕೊಡ್ರಿ. ನೀವೇನು ಹೊಡಿತೀರಿ? ಯತ್ನಾಳ್ ಸ ಸ ಏನು ಯಶಸ್ವಿ ಆಗಬಹುದಾ? ಸಂಜೆ ಆರು ಗಂಟೆಗೆ ನೋಡಿರಿ ನೋಡಿರಿ ನೋಡಿರಿ. ಅಟ್ರಾಗೆಲ್ಲ ಕಾಂಗ್ರೆಸ್ ಫೋನ್ ಬರ್ತೈತಿ, ಬಿ ಜೆ ಪಿ ಫೋನ್ ಬರ್ತೈತಿ, ಜೆ ಡಿ ಎಸ್ ಫೋನ್. ನೋಡು ಬ್ರದರ್, ನೋಡೋಣ, ನೀವೇನು ದಯವಿಟ್ಟು ಯತ್ನಾಳ್ ಹೈಲೈಟ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ ಮನುಷ್ಯ ನಿಮ್ಮ ಕಡೆ ಬರ್ಲಾಕತ್ತಾನ. ಆಟೋತನ ಮತ್ತೆ ಇದು ಚೇಂಜ್ ಮಾಡ್ತಾರೆ ಸ್ಕ್ರಿಪ್ಟ್, ಹಿಂಗೆ ಇದ್ದಿದ್ದು ಹಿಂಗೆ ಸ್ಕ್ರಿಪ್ಟ್ ಚೇಂಜ್ ಮಾಡಿ.
ಏನು ಯಾವಾಗ ಸರ್ ಜೆ ಸಿ ಬಿ ಯಾವಾಗ sir? J C B J C B
J C B J C B ಯಾವಾಗ ಚಾಲು ಆಗ್ತೈತೆ ಗೊತ್ತೈತೇನ್ರಿ? ಇನ್ನೊಮ್ಮೆ ಜೆ ವಿಜಯೇಂದ್ರನ ಮತ್ತೆ ಅಧ್ಯಕ್ಷ ಮಾಡಿಬಿಟ್ರೆ ಜೆ ಸಿ ಬಿ ಚಾಲು.
ಈಗ ಅನೌನ್ಸ್ ಆಗಿಲ್ಲ ಈಗ ಅಧಿಕೃತವಾಗಿ.
ಆ ಅನೌನ್ಸ್ ಆದ ಮರುದಿವಸ ಚಾಲು ಹೊಸ ರಾಜಕೀಯ ಪಕ್ಷ.
ಈ ಕೆಲವೊಂದು ನಿಮ್ಮದೇ ಅಂದ್ರೆ ನಿಮ್ಮ ನೀವು ಹಿಂದೆ ಬಿಜೆಪಿಯಲ್ಲಿ ಇದ್ದಾರಲ್ಲ, ಬಿಜೆಪಿಯಲ್ಲಿ ಇದ್ದಂತ ಬಹಳಷ್ಟು ನಾಯಕರು ನಿಮ್ಮನ್ನ ಹೊಳ್ಳಿ ಬಿಜೆಪಿ ಕರ್ಕೋಬೇಕು, ನಾವು ಹೈಕಮಾಂಡ್ ಮನವಿ ಮಾಡ್ತೇವೆ.
ನಿಮಗೆ ಹೇಳ್ರೆ, ನಮ್ಮ ಬಿ ಜೆ ಪಿ ಎಷ್ಟು ಮಂದಿ ಎಂ ಪಿ ಅದಾರೆ? ಇಪ್ಪತ್ತೈದು ಮಂದಿ ಅದಾರೆ. ಇಪ್ಪತ್ತ್ಮೂರು ಮಂದಿ ನನ್ನ ಕಡೆ ಅದಾರ. ಅರವತ್ತ ಮಂದಿ ಏನು ಎಮ್ ಎಲ್ ಎ ಅದಾರಲ್ಲ, ಐವತ್ತೈದು ಮಂದಿ ನನ್ನ ಕಡೆ ಅದಾರ.
ಸಂಪರ್ಕ
ಯತ್ನಾಳ್ ಸಂಪರ್ಕ ಅದಾರ, ಮಾತಾಡ್ತಾರೆ, ಭಾಳ ದೊಡ್ಡ ತಪ್ಪು ಮಾಡ್ತಾರೆ ಹೈಕಮಾಂಡ್ ಅವ್ರು, ನಿಮ್ಗೆ ಹೊರಗೆ ಹಾಕಿ ಹೇಳ್ತಾರೆ. ಯಾವುದೇ ಪರಿಸ್ಥಿತಿಯಲ್ಲಿ ಕೆಲವೊಂದು ಕೇಂದ್ರ ಮಂತ್ರಿಗಳು ಮಾತಾಡ್ತಾರೆ ನನ್ನ ಜೋಡ. ದಿಲ್ಲಿಯವರಿಗೆ ಕೆಲವೊಂದು ಮಂದಿಗೆ ಹೋದಾಗ ಅಲ್ಲಿ ಹೈಕಮಾಂಡ್ದಾಗ ಕೇಳ್ತಾರೆ, ಅವ್ರು ಯತ್ನಾಳ್ ಹೊರಗೆ ಹಾಕಿದ್ದು ಚಲೋ ಆಯಿತು ಕೆಟ್ಟ ಆಯ್ತು ಕೇಳ್ತಾರೆ. ಬಹುತ್ ಬುರಾ ಹೋಗ್ಯಾ ಸರ್ ಅಂತಾರೆ, ಓ ಬಹುತ್ ಪವರ್ಫುಲ್ ಹೋಗ್ಯಾ ಅಂತ ಹೇಳ್ತಾರೆ. ಕ್ಯಾ ಕರ್ನೆ ಕಾ ಉಸ್ಕೋ ವಾಪಸ್ ಲೇಕೆ ಆನೆ ಕಾ ನೈ ತೋ ಪಾರ್ಟಿ ಬಹುತ್ ಲಾಸ್ ಹೋ ಜಾಗೆ ಅದು ಹೇಳಿ ಬರ್ಲಕತ್ತಾರ. ಅವರು ಏನದ ಬಿ ಆರ್ದು ಎಲ್ಲ ಮುಗೀಲಿ, ಅಟ್ರಾಗಿ ವಿಜೇಂದ್ರಂದು ಮುಗಿತೈತಿ, ಮುಂದೊಂದು ಪಾರ್ಟಿಗೆ ಒಂದು ಹೊಸ ಆಪ್ರೇಷನ್ ಮಾಡ್ಬೇಕಂತ ಐತಿ. ಆಪ್ರೇಷನ್ ಆಗಲಿಲ್ಲ ಅಂದ್ರೆ ನಮ್ಮ ಪಾರ್ಟಿ ರೆಡಿ ಐತಿ.
ವಿಜೇಂದ್ರ ಆದ್ರೆ ನಿಮ್ದು ಈ ಕಡೆ ಚಾಲೋ ಜೆ
ಯಾವ ಕಾಲಕ್ಕೂ ವಿಜೇಂದ್ರ ನಾಯಕತ್ವವನ್ನು ನಾವು ಒಪ್ಪುವುದಿಲ್ಲ. ಎಲ್ಲರೇ ಅವ್ರು ಬಂದು ಯಡಿಯೂರಪ್ಪಗೆ ಕ್ಷಮಾ ಬಿಡು, ವಿಜೇಂದ್ರ ಜೊತೆಗೆ ಹೊಂದಾಣಿಕೆ ಅವೇನಾರ ಹೇಳಂದ್ರೆ ಹೇಳುವುದಿಲ್ಲ, ನಿಮ್ಮ ಪಾರ್ಟಿಗೆ ಬರೋದಿಲ್ಲ ಸರ್. ನಮ್ಮದೇ ಪಾರ್ಟಿ ಸ್ಟ್ರಾಂಗ್ ಆಗ್ಲಕತ್ತೈತಿ. ನಿನ್ನೆ ಭಗತ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮಂದಿ ಕೂಡಿತ್ತು. ಏನು ನಾನು ದಾಬಾ ಕರ್ಕೊಂಡು ಹೋಗಿನ, ಗಾಡಿ ಕಳ್ಸಿದ್ನ, ಊಟ ಮಾಡಿಸಿ ಏನೂ ಇಲ್ಲ. ಬರೀ ಹಿಂದುತ್ವ ರಾಷ್ಟ್ರ ಇಷ್ಟರ ಸಲುವಾಗಿ ಜನ ಕೂಡ್ಲಕತ್ತಾರಂದ್ರೆ ಆಪ್ ಪಾರ್ಟಿ ದಿಲ್ಯಾಗ ಹೆಂಗೆ ಬತ್ತಲ್ಲ ಹಂಗೆ ಕರ್ನಾಟಕದಾಗ ನಮ್ಮ ಪಾರ್ಟಿ ಬರ್ತದೆ.
ಅಭಿನಂದನೆ ಅಭಿನಂದನೆ.
Thank you sir. ನೀವೆಲ್ಲ ಅಭಿನಂದನೆ ಕೊಡ್ಲಕತ್ತೀರಂದ್ರೆ ನಂದು ಗ್ಯಾರಂಟಿ ಮುಖ್ಯಮಂತ್ರಿ ಆಗ್ತಾರೆ. ಹಾಂ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.